ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿನಿ. Welcome to my channel. ಇವತ್ತು ಅತಿ ಮೃದುವಾದಂಥ ಚಪಾತಿನ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಹಿಟ್ಟು ತಗೊಂಬಿಡಿ, chapati ಹಿಟ್ಟು, ಸ್ವಲ್ಪ ರುಚಿಗೆ ಉಪ್ಪು, ಆಮೇಲೆ ಎಣ್ಣೆ, ಅಡುಗೆ ಎಣ್ಣೆ ಹಾಕಿದ್ರೆ chapati ಸ್ಮೂತಾಗಿ ಬರುತ್ತೆ. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು ನೀಟಾಗಿ. ನೀರು ಜಾಸ್ತಿ ಹಾಕ್ಕೋಬೇಡಿ, ಸೊ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಬಿಟ್ರೆ ತುಂಬ ಮೆತ್ತಗಾಗ್ಬಿಟ್ರೆ ಹಿಟ್ಟು, ಆಮೇಲೆ chapati ಲಟ್ಸೋದಕ್ಕೆ ಬರಲ್ಲ. ಸೊ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ ನೀರು. ಓಕೆ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊಂಬಿಡಿ. ಈ chapati ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ. ಓಕೆ, ಹಿಟ್ಟು ಈ ಥರ ಇಷ್ಟು ಅದಕ್ಕೆ ಕಲಿಸ್ಕೊಂಬಿಟ್ಟು ಎಣ್ಣೆಯಕ್ಕೆ ಇಟ್ಬಿಡೋಣ. ಒಂದು 10 ನಿಮಿಷ. 10 ನಿಮಿಷ ಆಗಿದೆ ಇವಾಗ. ಸೊ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೋಬೇಕು. ಎರಡು ತಗೊಂಡು ಒಂದಕ್ಕೆ ಹಿಟ್ಟು, ಇನ್ನೊಂದಕ್ಕೆ ಎಣ್ಣೆ ನೀಟಾಗಿ ಹಚ್ಕೊಂಡು ಅದು ಒಂದ್ರ ಮೇಲೆ ಒಂದು ಹಾಕ್ಕೊಂಡ್ಬಿಟ್ಟು ಆ ಒಂದು ಏನು chapati ಮಾಡೋಕ್ಕೆ ತಗೊಂಡಿದ್ದೀವಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಹಾಕ್ಕೊಂಬಿಟ್ಟು ಎಣ್ಣೆ ನೀಟಾಗಿ ಹಚ್ಕೊಂಡ್ಬಿಟ್ರೆ chapati ನೀಟಾಗಿ ಬರುತ್ತೆ ಅಂತ. ಎಸ್, ಇವಾಗ ಹಂಚು ಕಾಯ್ತಾ ಇದೆ. ಸೊ ಇವಾಗ ಲಟ್ಸ್ಕೊಂಬಿಡೋಣ. ತುಂಬ ಈಸಿ chapati ಮಾಡೋದು. chapati ಮಾಡೋದೇನು ಇದೆಯಲ್ವ, ಅದಕ್ಕೆ ನಮ್ಮ ಕಡೆ ಎಲ್ಲ chapati ಮಾಡೋದು ತಗಡು ಅಂತಾರೆ. ಸೊ ಯಾ, ನೀಟಾಗಿ ಲಟ್ಸ್ಕೊಂಬಿಡಿ ಅಷ್ಟೇ. ಇದ್ರ ಮೇಲೆ ತುಂಬ ಈಸಿಯಾಗಿ ಚಪಾತಿನ ಮಾಡ್ಬೋದು. ಹಂಚು ಕಾಯ್ದಿದೆ ಇವಾಗ. ಸ್ವಲ್ಪ ಹಂಚಿಗೆ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಚಪಾತಿನ ಹಾಕ್ಕೊಂಡ್ಬಿಡಿ ನೀಟಾಗಿ. ಹೊಸಬ್ರು ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀಟಾಗಿ ಹಂಚು ಕಾಯಬೇಕು. ಈ chapati ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು ಮನೇಲೂ.
ನೋಡಿ ಎಷ್ಟು ನೀಟಾಗಿ ಬೇಯ್ತಾ ಇದೆ. chapati ಮಾಡೋದು ತುಂಬ ಈಸಿ. ಹಿಟ್ಟು ಒಂದು ರೆಡಿ ಆಗಿಬಿಟ್ರೆ ಒಂದು 10 ನಿಮಿಷದಲ್ಲೇ ಮಾಡಿಬಿಡ್ಬೋದು. ಸೊ ಸ್ವಲ್ಪ ಎಣ್ಣೆನ ಚೆನ್ನಾಗಿ ಹಾಕಿ, ಚೆನ್ನಾಗಿ ಜಾಸ್ತಿ ಅಲ್ಲ, ಸ್ವಲ್ಪ ಮೀಡಿಯಮಾಗಿ ಹಾಕಿ, ಅಂದರೆ chapati ಸಾಫ್ಟಾಗಿ ಬರುತ್ತೆ. ನೀಟಾಗಿ ಬೇಯಿಸ್ಕೊಂಬಿಡಿ ಆ ಕಡೆ ಈ ಕಡೆ ಎಲ್ಲ. ಓಕೆ, ಇದಾಗಿದೆ ಇವಾಗ. ಯಾವ ಹಿಟ್ಟಾದರೂ ಅಷ್ಟೇ, ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಕಲಿಸ್ಕೊಳ್ಳಿ ಹಿಟ್ಟನ್ನು. ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ. ಇವಾಗ ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಅಷ್ಟೇ.